ನಮ್ಮ ಪಕ್ಷದ ಇಬ್ಬರನ್ನ ಅಟ್ಟಾಡಿಸ್ಕೊಂಡು ಹೋಗಿ ಇಟ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಅದರಲ್ಲಂತೂ ಆ ಚೆನ್ನೈ ಅನ್ನುವಂಥ ಎಸ್ ಸಿ ಎಸ್ ಟಿ ಕಾರ್ಯದರ್ಶಿಯನ್ನ ಅದೇ ಸ್ಟೇಷನ್ನಿನ ಯಾವುದೋ ಒಂದು ದೆವ್ವ ಮೆಟ್ಕೊಂಡಿರುವಂಥ ಒಬ್ಬ lady inspector S I ಇರಬೇಕು.
ಹ್ಮ್
ಆಕೆ ನೀವೆಲ್ಲ ನೋಡಿದ್, ನಾನು ಇದನ್ನು ವಾಚ್ಯವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ಲ ನೋಡಿರೋದನ್ನ. ಏನು ಹೆಲ್ಮೆಟ್ ತಗೊಂಡು ದಡ್ ಎಲ್ಲರೂ ಪೊಲೀಸ್ ಮೂರ್ನಾಲ್ಕು ಜನ ಇಟ್ಕೊಂಡಿದ್ದಾರೆ. ಪಾಪ ಅವ್ನ ಪಾಡ್ಗೆ ಅವನು ಪೊಲೀಸ್ ಹಿಡ್ಕೊಂಡಿರುವಾಗ ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದ್ದಾನೆ, ಅವನೇನು ತಪ್ಪಿಸ್ಕೊಂಡು ಹೋಗ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ. ಇವಳು ಅವಳ ಬಂದು ಹೆಲ್ಮೆಟ್ ತಗೊಂಡು ರಫ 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 ಅಂತ ಹೊಡಿತಾಳೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಾವ್ ಯಾವಾಗ್ಲೂ ಕೂಡ ಈ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಜನರೊಂದಿಗೆ ಅದೊಂದು ರೀತಿಯಾದಂಥ ಸೌಹಾರ್ದಯುತವಾದಂಥ ಸಂಪರ್ಕ ಇರಬೇಕು, ಜನಪರವಾಗಿರ್ಬೇಕು, ಜನರ ಕಾಳಜಿಗೆ ಹೋರಾಟವನ್ನ ಮಾಡಬೇಕು, ಸ್ಪಂದಿಸಬೇಕು. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ. ಆದ್ರೆ ಇತ್ತೀಚೆಗೆ ಅದು ಯಾಕೋ ಗೊತ್ತಿಲ್ಲ, ದುಂಡಾವರ್ತನೆಗಳೇ ಜಾಸ್ತಿ ಆಗ್ತಾ ಇದೆ. ಇದರ ವಿರುದ್ಧವಾಗಿ ದನಿ ಎತ್ತಕ್ಕಂಥವ್ರು ದನಿ ಅಡಗಿಸುವ ಕೆಲಸಗಳು ಕೂಡ ಆಗ್ತಾ ಇದೆ. ಇತ್ತೀಚೆಗೆ ನಡೆದಂತ ಘಟನೆ ನಿಮಗೆ ಗೊತ್ತಿರ್ಬೋದು, ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ನವರೇ ದುಂಡಾವರ್ತನೆ ಮಾಡಿಬಿಟ್ರು ಅನ್ನೋ ಕಾರಣಕ್ಕೆ ಈಗಾಗಲೇ ಎಸ್ ಪಿ ವರ್ಗೂ ಕೂಡ ದೂರು ಹೋಗಿರ್ತಕ್ಕಂಥದ್ದು, ಮಹಿಳಾ ಆಯೋಗ ಕೂಡ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಇವೆಲ್ಲ ಅನ್ಯಾಯಗಳನ್ನ, ಈ ಥರದ ದೌರ್ಜನ್ಯಗಳನ್ನ ಹತ್ತಿಕ್ಲಿಕ್ಕೆ, ಜೊತೆಗೆ ಪ್ರಶ್ನೆ ಮಾಡ್ಲಿಕ್ಕೆ ಕೆ ಆರ್ ಎಸ್ ಪಕ್ಷ ಯಾವಾಗಲೂ ಕೂಡ ಸದಾ ಸಿದ್ಧರಿರುತ್ತೆ. ಅದೇ ಕಾರಣಕ್ಕೆ ದಾಸನಪುರ ಎ ಪಿ ಎಂ ಸಿಯಲ್ಲಿ ಏಜೆಂಟ್ಗಳ ಹಾವಳಿ, ಅವರ ಒಂದಿಷ್ಟು ದರ್ಪ ದೌಲತ್ತುಗಳನ್ನ ಪ್ರಶ್ನೆ ಮಾಡಿದ್ದಕ್ಕಾಗಿ ಮಹಿಳೆಯರನ್ನು ಕೂಡ ದರ ದರ ಎಳ್ಕೊಂಡು ಹೋಗಿದ್ದು, ಜೊತೆ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನು ಕೂಡ ಪೊಲೀಸ್ ಠಾಣೆ ಎದುರಿಗೆ ಅಟ್ಟಾಡಿಸ್ಕೊಂಡು ಹೋಗಿದ್ದು, ಇವೆಲ್ಲವುಗಳನ್ನ ನೋಡಿದಾಗ ಯಾವ ರೀತಿಯಾಗಿ ಸೆನ್ಸಿಬಲ್ ಎಲ್ಲ ಹೋಗ್ತಿದಾರ ಪೊಲೀಸ್ನವರು, ಸೆನ್ಸಿಬಿಲಿಟಿನೇ ಮರ್ತು ಹೋಗ್ತಿದ್ಯಾ ಅಂತ. ಇವತ್ತು ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ಲಿಕ್ಕೆ ಕೆ ಆರ್ ಎಸ್ ಪಕ್ಷದ ಗೌರವನ್ನ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ರವಿಕೃಷ್ಣ ರೆಡ್ಡಿ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಏನಿದು ಘಟನೆ? ನಿಜಕ್ಕೂ ಬಹಳ ಜನಕ್ಕೆ ಈ ಘಟನೆಗಳನ್ನು ನೋಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾರೆ, ಆದ್ರೆ ಅನೇಕರಿಗೆ ಏನು ಅಂತ ಗೊತ್ತಿಲ್ಲ ಈ ಘಟನೆ ಸಂಬಂಧವಾಗಿ.
ಇದು ನೀವು ಹೇಳಿದ ಹಾಗೆ ಪೊಲೀಸ್ ದೌರ್ಜನ್ಯದ ವಿಚಾರಕ್ಕಿರುವಂಥದ್ದು. ಆದರೆ ಮೂಲದಲ್ಲಿ ಇದು ಘಟನೆ ಮಾದನಾಯಕನಹಳ್ಳಿದೆ ಮಾತಾಡೋದಾದರೆ ಬೇರೆ ವಿಚಾರಕ್ಕೆ.
ಹ್ಮ್
ಈಗಾಗಲೇ ನೀವು ಹೇಳಿದ ಹಾಗೆ A P M C Dasanapura A P M ಸಿಯಲ್ಲಿ ರೈತರಿಗೆ ಶೋಷಣೆ ಆಗ್ತಾ ಇದೆ.
hmm
ಮಾಮೂಲಿ ಎ ಪಿ ಎಮ್ ಸಿ ಅನ್ನೋದು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಮಾರ್ಕೆಟಿಂಗ್ ಕಮಿಟಿ, ರೈತ ಏನು ರೈತರು ತೆಗೆದುಕೊಂಡು ಹೋಗುವಂಥ ಮಂಡಿಗಳು, ಬೇಸಿಕಲಿ ಮಂಡಿಗಳು ಸರ್ಕಾರ ನಡೆಸುವಂಥದ್ದು, ಸರ್ಕಾರದಿಂದ ಅನುಮತಿ ಪಡೆದಿರುವಂತಹ ಮಂಡಿ ಮರ್ಚೆಂಟ್ಸು ಅದನ್ನು ಬೇರೆಯವರಿಗೆ ಮಾರ್ಕೊಡುವಂತಹದ್ದು.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ಕಮಿಷನ್ ಇರುತ್ತೆ, ಒಂದು ಪರ್ಸೆಂಟು ಎರಡು ಪರ್ಸೆಂಟು ಅಷ್ಟೇ, ತುಂಬ ಕಡಿಮೆ ದರದಲ್ಲಿ.
ಹ್ಮ್
ಯಾಕಂದರೆ ಕೋಟ್ಯಾಂತರ ರೂಪಾಯಿ ಆಗ ಬಿಸ್ನೆಸ್ ಆಗುವಂಥದ್ದು. ಮತ್ತು ಸರ್ಕಾರ ಅವರಿಗೆ ಜಮೀನು ಕೊಟ್ಟಿರುತ್ತೆ, ಎಲ್ಲ ಅಲ್ಲಿ ಮಾರುಕಟ್ಟೆಗೆ ಸಾಮಾನು ತೆಗೆದುಕೊಂಡು ಬಂದು ಹಾಕೋದಿಕ್ಕೆ ಬೇರೆ ಬೇರೆ ಕಡೆಗಳಿಂದ ಅನುಕೂಲಗಳು ಮಾಡಿಕೊಟ್ಟಿರುತ್ತೆ.
ಹ್ಮ್
ಹಾಗಾಗಿ ಕಮ್ಮಿ ಕಡಿಮೆ ಮೊತ್ತದಲ್ಲಿ ಕಮಿಷನ್ ತೆಗೆದುಕೊಂಡು ಮಧ್ಯವರ್ತಿಗಳಾಗಿ ಒಂದು ಪ್ರಾಮಾಣಿಕವಾಗಿ, ಮತ್ತು ಅದು A P M C board ಸಹ ರೈತರೇ ಇರುವಂತಹದ್ದು, ಮರ್ಚೆಂಟ್ಸ್ ಇವರೆಲ್ಲ ಸೇರಿರುವಂತಹದ್ದು. ಸೊ ಇಂಥ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಅಲ್ಲ ಹಲವಾರು ಕಡೆ ಎ ಪಿ ಎಮ್ ಸಿಯಲ್ಲಿ ದಲ್ಲಾಳಿಗಳು ಜನರಿಗೆ, ರೈತರಿಗೆ ಮೋಸ ಮಾಡ್ತಿರುವಂಥದ್ರ ಬಗ್ಗೆ ನಾವು ಆಗ ಕೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಆದರೆ ಯಾರು ಜಾಸ್ತಿ ಧ್ವನಿ ಎತ್ತಲ್ಲ. ಅಪ್ಪ ನಮ್ದು ಬಂದಿದ್ದೀವಿ, ಹೇಗೆ ಕಷ್ಟಪಟ್ಟು ತಂದಿದ್ದೀವಿ, ಸದ್ಯ ಅದು ವ್ಯಾಪಾರ ಆದರೆ ಸಾಕು. ಯಾಕಂದರೆ ಇವೆಲ್ಲ most of them are perishable goods.
ಹ್ಮ್
ಅಂದರೆ ಜಾಸ್ತಿ ದಿವಸ, ಜಾಸ್ತಿ ಹೊತ್ತಾಗಲಿ ಜಾಸ್ತಿ ದಿವಸ ಆಗಲಿ ಉಳಿಲಾರದಂಥವು. ವಾಪಸ್ ತೆಗೆದುಕೊಂಡು ಹೋದರೆ ಅವ್ರಿಗೆ ಬಂದಿದ್ದ ಅದರ ಸಾಗಾಣಿಕೆ ಖರ್ಚನೇ ಹೆಚ್ಚಾಗ್ಬಿಡುತ್ತೆ, ಮಾರಿದ್ರು ಅವೆರಡೂ ಸೇರಿ ಬರೋದಿಲ್ಲ. ಹಾಗಾಗಿ ಬಹಳ ಜನ ಏನು ಪ್ರಶ್ನೆ ಮಾಡೋದಿಲ್ಲ. ದಾಸನಪುರದಲ್ಲಿ ಮೊನ್ನೆ ಇತ್ತೀಚೆಗೆ ಅದೇ ತರಕ್ಕಾದಾಗ ಒಂದು ಏಳು ಪರ್ಸೆಂಟ್ ತನಕ ಕಮಿಷನ್ ತೆಗೆದುಕೊಳ್ತಾ ಇದ್ದಾರೆ ರೈತರಿಂದ ಅಂತ ಒಂದು ದೂರು ಬರುತ್ತೆ. ಅದನ್ನು ವಿಚಾರಿಸೋದಕ್ಕೆ ಅಂತ ಕೆ ಆರ್ ಎಸ್ ಪಕ್ಷದವ್ರು ಒಂದಷ್ಟು ಜನ ಹೋಗಿದ್ದಾರೆ.
ಹ್ಮ್
ಹೋದಾಗ ಅಲ್ಲಿ ಅದು ಗೊತ್ತಾಗಿದೆ. ನಿಮಗೆಲ್ಲ ಗೊತ್ತಿದೆ, ಇದು ಒಂಥರ ಎಲ್ಲೆಲ್ಲಿ ಒಂದು ಸಂಘಟಿತ ಗುಂಪಿರುತ್ತೋ ಅಲ್ಲಿ ಅದೊಂಥರ ಮಾಫಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಈಗ ಎ ಪಿ ಎಮ್ ಸಿಲಿ ಸಂಘಟಿತವಾಗಿರೋರು ಯಾರು?
ಹ್ಮ್
ಎ ಪಿ ಎಮ್ ಸಿ ವ್ಯಾಪಾರಸ್ಥರು.
ಹ್ಮ್ ಹ್ಮ್ ಹ್ಮ್
ರೈತರೇನು ಸಂಘಟಿತವಾಗಿರ್ತಾರಾ? ನಾವೆಲ್ಲೇ ಹೋಗ್ಲಿ ಈ ಥರ ಸಂಘಟಿತವಾಗಿರೋರು ಅದೊಂದು ಮಾಫಿಯಾ ಆಗುತ್ತೆ ಅದು. ಆಮೇಲೆ ಅವರು ತಕ್ಷಣಕ್ಕೆ ಈಗ ಯಾವುದೋ ಒಂದು ನಮಗೂ ಅಷ್ಟೇ, ಎಷ್ಟೋ ಕಡೆಗಳಲ್ಲಿ ಆಟೋದವ್ರ ಹತ್ರ ಜನ ಕಿತ್ ಗಲಾಟೆ ಮಾಡ್ಕೊಳಕ್ಕೆ ಯಾಕೆ ಇಷ್ಟಪಡೋದಿಲ್ಲ? ಒಬ್ಬ ಆಟೋದವ್ರ ಹತ್ರ ಏನಾದ್ರು ಪ್ರಶ್ನೆ ಮಾಡ್ತಾರೆ, ಮತ್ತೆ ಅವನು ಇನ್ನೊಬ್ಬ ಆಟೋದನ್ನ ಬಂದ್ಕೊಂಡು ಏನಾಯ್ತು ಅಂತ ಕೇಳೋಷ್ಟೊತ್ತಿಗೆ ನಾಲ್ಕು ಜನ ಸೇರ್ಕೊಂಡ್ಬಿಡ್ತಾರೆ. ಅದೇ ನಾವು K S R T C bus ಸ್ಟ್ಯಾಂಡಲ್ಲಿ ಹೋಗಿ ಡ್ರೈವರ್ಗಳ ಮೇಲೆ ಗಲಾಟೆ ಮಾಡ್ಕೊಳಕ್ಕಾಗುತ್ತಾ?
ಹ್ಮ್
ಅಥವಾ ಪೊಲೀಸರೇ ನಾಲ್ಕು ಜನರ ಹತ್ರ ಹೋಗಿ ನಾವು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಒಬ್ಬರಿಬ್ಬರು ಗಲಾಟೆ ಮಾಡ್ಕೊಳಕ್ಕಾಗುತ್ತಾ? ಅಥವಾ ಯಾವುದೋ ಒಂದು ಕಚೇರಿಗೆ ಹೋಗಿ ಹೊರಗಡೆ ಇರುವಂಥ ಜನ ಕಚೇರಿಗೆ ಹೋಗಿ ಮಾತಾಡೋಕ್ಕಾಗುತ್ತಾ? ಬಹಳ ಸಲಕ್ಕಾಗಲ್ಲ. ಯಾಕೆಂದರೆ ಒಂದು ಸಂಘಟಿತವಾದ ಒಂದು ಗುಂಪು ಅಲ್ಲಿರುತ್ತೆ. ಯಾವುದದು? ಅಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಪರಿಚಯಸ್ಥರು. ಒಂದು ಒಂದು ಯಾವುದೋ ಒಂದು ಊರಿಗೆ ಪರವೂರಿನಿಂದ ಹೋದ್ರೆ ಹೇಗಿರುತ್ತೆ?
ಹ್ಮ್
ಏ ಇವನು ಯಾವನೋ ಬೇರೆ ಊರಿಂದ ಬಂದ ಹಿಡ್ಕೊಳ್ಳ ಬಡೀರೋ ಅಂದ್ಬಿಡ್ತಾರೆ.
ಹ್ಮ್
ಇವನು ಇವ್ರದ್ದು ಇವ್ರದೇ ನ್ಯಾಯ ಇದ್ರು ಪರ ಊರಿನವ್ರದ್ದೇ ಏನಾಗುತ್ತೆ, ಊರಿನವರು ಹಿಡಿದು ಬಡಿತಾರೆ, ಕಡೆಗಳಲ್ಲಿ ಕೊಂದು ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಅಲ್ಲೊಂದಷ್ಟು ಗಲಾಟೆ ಆಗಿದೆ, ಹೊಡೆದಿದ್ದಾರೆ ಅವರು ನಮ್ಮವ್ರಿಗೆ.
ಹ್ಮ್
ನಮ್ಮವರು ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಕಾರಣಕ್ಕೂ ಅವಾಚ್ಯ ಶಬ್ದಗಳನ್ನ ನಾವು ಸಾರ್ವಜನಿಕವಾಗಿ ಬಳಸಬಾರ್ದು. ವೈಯಕ್ತಿಕವಾಗಿ ನಾನು ಬಳಸ್ತೀನಿ, ನೀವು ಬಳಸ್ಬೋದು. ನಮ್ಮ ನಮ್ಮ ಖಾಸಗಿ ಜಾಗಗಳಲ್ಲಿ ಖಾಸಗಿ ಸಣ್ಣ ಮಾತುಗಳನ್ನು ನಾವು ಆಡ್ಕೊಳ್ಳೋದಕ್ಕೆ ನಮಗೆ ಅದು ಯಾವುದನ್ನು ಇದಿಲ್ಲ.
ಹ್ಮ್
ಆದರೆ ಸಾರ್ವಜನಿಕವಾಗಿರುವಾಗ, ಯಾಕಂದರೆ ಅದು ಇರಬೇಕಾಗಿರೋದೇ ಹಾಗೆ, ನಾವು ನೀವು ಯಾವುದೇ ಅವಾಚ್ಯ ಶಬ್ದಗಳನ್ನ ಬಳಸಬೇಡಿ, ಮತ್ತು ಏನು ಯಾವುದೇ ಕಾರಣಕ್ಕೂ ದೈಹಿಕ ಹಲ್ಲೆಗೆ ಹೋಗಬೇಡಿ ಅಂತ ನಾವು ಬಹಳ ಸ್ಪಷ್ಟವಾದ ನಿರ್ದೇಶನಗಳನ್ನ ಕೊಟ್ಟಿದ್ದೀವಿ. ಇಲ್ಲಿ ತನಕ ಅದನ್ನು ಮೀರಿರುವಂಥ ಒಂದು ಉದಾಹರಣೆಯೂ ನನ್ನ ಪ್ರಕಾರ ನಮ್ಮ ಪಕ್ಷದಲ್ಲಿ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಇಷ್ಟು ಆರೂವರೆ ವರ್ಷಗಳ ನಮ್ಮ ಪಕ್ಷದ ಇತಿಹಾಸದಲ್ಲಿ. ಅಲ್ಲಿ ಹಾಗೇನೆ ಅವರು ಗುಂಪಾಗಿ ಬಂದಿದ್ದಾರೆ, ಇವರೆಲ್ಲ ನಮ್ಮವ್ರು ಗೊತ್ತಲ್ವಾ. ಒಂದು ಇವಾಗ ನೀವು ಹೇಗೆ ಒಂದು ನೀವು ಕನ್ವೆನ್ಷನಲ್ ಮೀಡಿಯಾ ಬದಲಿಗೆ ಈಗ ನೀವು ಯಾಕೆ ಬಂದ್ರಿ?
ಹ್ಮ್
ನಮ್ಮ ಇವತ್ತಿನ ಸಾಂಪ್ರದಾಯಿಕ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಮಾಡಬಾರದನ್ನ ಮಾಡ್ತಾ, ಅವರು ಮಾಡಬೇಕಾಗಿದ್ದನ್ನ ಮಾಡದೇ ಇದ್ದಂಥ ಸಂದರ್ಭದಲ್ಲಿ ಮಾಡಬೇಕಿದ್ದನ್ನ ಮಾಡದೆ ಮಾಡಬಾರ್ದನ್ನ ಮಾಡ್ತಿರುವಂಥ ಸಂದರ್ಭದಲ್ಲಿ ಒಂದು ಪರ್ಯಾಯ ಉಟ್ಕೊಂಡಿದೆ ಇವತ್ತು ಯೂಟ್ಯೂಬರ್ಸು. ಈ ಯೂಟ್ಯೂಬರ್ಸು ಈ ಇಂಡಿ ಏನಂತಾರೆ ಇಂಡಿಪೆಂಡೆಂಟ್ ಜರ್ನಲಿಸಮ್ ಇದನ್ನೇ ಮುಚ್ಚಾಕ್ಬಿಡ್ಬೇಕು ಅನ್ನೋ ಥರಕ್ಕೆ ಇವತ್ತೆಲ್ಲ ಅದಕ್ಕೆ ಲೈಸೆನ್ಸ್ ಕೊಡ್ತಾರಂತೆ ಮೂರ್ಖರು. ಆ ಎಲ್ಲ ಜ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳಿಂದ ದುಡ್ಡು ತಗೊಂಡು ಅವ್ರ ಪರವಾಗಿ ವರದಿ ಮಾಡ್ತಾ ನಮ್ಮಂಥ ಹೋರಾಟಗಳನ್ನು ನಗಣ್ಯ ಮಾಡುವಂತಹ ಜರ್ನಲಿಸಮ್ಗೆ ದ್ರೋಹ ಬಗೆಯುವಂಥ ಮಾಧ್ಯಮವನ್ನೇ ಒಂದು ದಂಧೆ ಮಾಡಿಕೊಂಡಿರುವಂತಹ ಆ ಪತ್ರಿಕಾ ಉದ್ಯಮ ನಡೆಸುವಂಥವ್ರು ಈಗ ನಿಮ್ಗೀಗ ಈಗ ಏನು ಪ ಪರ್ಯಾಯ ಮಾಧ್ಯಮಗಳನ್ನ ಹತ್ತಿಕ್ಕುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿಯಲ್ಲೇ ಅಲ್ಲಿ ನಮ್ಮವರು ಯಾರು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವರು ವಿಡಿಯೋ ಮಾಡ್ತಾರೆ, ಲೈವ್ ಮಾಡ್ತಾರೆ, ರೆಕಾರ್ಡ್ ಮಾಡ್ಕೊಳ್ತಾರೆ. ಅದರಿಂದ ಒಂದಷ್ಟು ಜನ ರೊಚ್ಚಿಗೆದ್ದು ಇವ್ರನ್ನ ಹೊಡೆದಾಕ್ಬಿಟ್ಟಿದ್ದಾರೆ. ಕಡಿಮೆ ಜನ, ಅಲ್ಲಿ ಐದು ಜನ ಆರು ಜನ ಇದ್ರಂತೆ, ಅವ್ರನ್ನೊಂದಷ್ಟು ಹೊಡೆದಿದ್ದಾರೆ. ಅದರಲ್ಲಿ ಮೂರು ಜನ ಸ್ವಲ್ಪ ಹೊತ್ತಾದ್ಮೇಲೆ ಸರಿ ನಮ್ಗೆ ಹಿಂಗ ಮೇಲೆ ಹಲ್ಲೆ ಮಾಡಿದಾರಲ್ಲ, ನಾವು ರೈತರ ಪರವಾಗಿ ನ್ಯಾಯ ಕೇಳೋದಕ್ಕೆ ಬಂದಿದ್ದೀವಿ, ನಾವು ರೈತರೇ, ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಹೋಗಿದ್ದಾರೆ. ಅಲ್ಲಿ ಇವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಅಲ್ಲಿರೋ ದಲ್ಲಾಳಿಗಳಿಗೆ ಅವರೆಲ್ಲ ಗೊತ್ತಾಗಿದೆ. ಇವ್ರು ಹೋಗುವಷ್ಟೊತ್ತಿಗೆ ಅಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನು ಅವ್ರಿಗೆ ಅಲ್ಲಿ ದಲ್ಲಾಳಿಗಳು, ಯಾಕಂದ್ರೆ ಅವ್ರದ್ದು ವ್ಯವಹಾರಗಳಿರುತ್ತೆ, ಸಂಬಂಧಗಳಿರುತ್ತೆ, ಲಾ ಇದು ಮಾಮೂಲಿ ಇರುತ್ತೆ.
ಹ್ಮ್
ಪೊಲೀಸ್ ಹತ್ರ ಯಾಕಂದ್ರೆ ನಿಲ್ಲಿಸ್ಬೇಕಾದ್ರೆ ನಿಲ್ ಜಾಗದಲ್ಲಿ ಗಾಡಿ ನಿಲ್ಸಿರ್ತಾರಂತಲೋ ಇನ್ಯಾವ್ಯಾವ್ದೋ ವ್ಯವಹಾರಗಳಿರುತ್ತಲ್ವಾ. ಶ್ರೀಮಂತರಿಗೆ ಅಂದ್ರೆ ಬೇರೆ ಬೇರೆ ರೀತಿನಲ್ಲಿ ಹಣ ಮಾಡುವಂಥವ್ರಿಗೆ, ಯಾವುದೋ ಒಂದ್ ಕಡೆ ಬಹಳ ಮರ್ಯಾದೆಯಿಂದ ಒಂದು ವ್ಯವಹಾರವನ್ನು ನಡೆಸ್ತಿರೋ ನಡೆಸ್ತಿರುವಂಥವ್ರಿಗೆ, ಕಾನೂನುಬದ್ಧವಾಗಿ ನಡೆಸ್ತಿರುವಂಥವ್ರಿಗೆ ಪೊಲೀಸರು ಭಯ ಇಲ್ಲ. ಬಾರ್ ನಡ್ಸೋನಿಗೆ, ಏನು ಟೈಮ್ಗಿಂತ ಮೀರಿ ಹೋಟ್ಲ್ ನಡೆಸುವಂಥವನಿಗೆ, ಇನ್ಯಾವುದೋ ಒಂದು ಕ ಮಾಡುವಂಥವನಿಗೆ ಪೊಲೀಸರ ಸಂಪರ್ಕ ಇದ್ದೇ ಇರುತ್ತೆ.
ಹ್ಮ್ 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 ಓಕೆ ಓಕೆ
ಅವರು ಪಾಪ ಪೆಟ್ಟಿ ಅಂಗಡಿ ಅವನು ಯಾವನೋ ಪಾಪ ಅಲ್ಲೆಲ್ಲ ಇಟ್ಕೊಂಡಿದ್ರು ಅವನ ಹತ್ರನೇ ಒಂದು ಬಿರಿಯಾನಿ ಪ್ಯಾಕೆಟ್ ತಗೊಂಡು ಹೋಗ್ತಾರೆ ಯಾರು ನಮ್ಮ ಪೊಲೀಸರು.
ಹ್ಮ್ ಹ್ಮ್
ಸೊ ಹಾಗಾಗಿ ಅಲ್ಲಿ ಹೋಗೋಷ್ಟೊತ್ತಿಗೆ ಅವ್ನಿಗೇನು ವಿಚಾರ ಗೊತ್ತಿತ್ತೋ ಏನೋ, ನಮ್ಮವ್ರು ಹೋಗಿ ಗೌರವದಿಂದ ಆ ಮುರಳೀಧರ್ ಅನ್ನುವಂಥ ಇನ್ಸ್ಪೆಕ್ಟರ್ಗೆ, ಸರ್ ಹೀಗೆ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ ಅಂದರೆ, ಅವನು ಇದ್ದಕ್ಕಿದ್ದಂಗೆ ಏಕವಚನದಲ್ಲಿ ಇವನ್ನೆಲ್ಲ ಬೈತಾ ಒಳಗಡೆ ಎಳ್ಕೊಂಡು ಹೋಗಿ ಹೊಡೆದು ಬಡ್ದು ಇವ್ರ ಮೇಲೇ ಕೇಸ್ ಹಾಕ್ಬಿಟ್ಟಿದ್ದಾನೆ. ಆದರೆ ನಮ್ಗೆ ಗೊತ್ತಾಗಿದ್ದು ಎ ಪಿ ಎಮ್ ಸಿ ಅವ್ರು ಆಲ್ರೆಡಿ ಅವ್ರಿಗೆ ಹೇಳಿದ್ರು ಅನ್ನೋ ಥರಕ್ಕೆ.
ಓಕೆ ಹ್ಮ್
ಸೊ ಅದು ಅದೇ ಸಮಯದಲ್ಲಿ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಅವರು ಕುಣಿಗಲ್ಲಲ್ಲಿ ಒಂದು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಇದೇ ಥರದ ಜನಪರವಾದ ಒಂದು ಹೋರಾಟವನ್ನು ಮುಗಿಸ್ಕೊಂಡು ದಾರಿಲಿ ಬೆಂಗಳೂರಿಗೆ ವಾಪಸ್ ಬರ್ತಿರುವಾಗ ಅದೇ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲೇ ಪಕ್ಕದಲ್ಲೇ ಬರುತ್ತೆ, ರಸ್ತೆ ಪಕ್ಕದಲ್ಲೇ.
ಹ್ಮ್ ಹೌದು.
ಸೊ ಹಾಗಾಗಿ ಗೊತ್ತಾಗಿ ಇವರು ಇವರು ಇದ್ದಿದ್ದು ಒಂದು ನಾಲ್ಕೈದಾರು ಜನ ಹೋಗಿದ್ದಾರೆ. ಅಷ್ಟೊತ್ತಿಗೆ ಇಲ್ಲಿ ಎ ಪಿ ಎಮ್ ಸಿಲಿ ಗಲಾಟೆ ಆಗಿದೆ, ಇದೆಲ್ಲ ಆಗ್ತಾ ಇದೆ ಅಂತ ಗೊತ್ತಾಗಿ ಒಂದು ಐವತ್ತು ಜನ ಪೊಲೀಸರನ್ನ ಬೇರೆ ಬೇರೆ ಸ್ಟೇಷನ್ಗಳಿಂದನೂ ಕರ್ಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಜಗದೀಶ್ ಅಂತ ಡಿ ವೈ ಎಸ್ ಪಿ ಅವರು, ನಾವು ನಾನು ಒಂದು ಐದಾರು ವರ್ಷ ನಾಲ್ಕೈದು ವರ್ಷ ಭೇಟಿ ಮಾಡಿದ್ದೆ, ಡೀಸೆಂಟ್ ಮನುಷ್ಯ. ಅವ್ರ ಜೊತೆ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ರಘು ಜಾಣಗೆರೆ ಬಹಳ ಗೌರವಯುತವಾಗಿ ಮಾತಾಡೋದು, ಅವರು ಗೌರವದಿಂದ ನಡ್ಕೊಳ್ಳೋದು ಅವೆಲ್ಲ ನೋಡಿದ್ವಿ.
ಹ್ಮ್ ಹ್ಮ್
ಒಳಗಡೆ ಹೋಗಿ ಅದಾದ್ಮೇಲೆ ಇವ್ರು ಮಾತಾಡಿದ್ದಾರೆ. ಮಾತಾಡಿದ್ಮೇಲೆ ಅವ್ನು ಮುರಳೀಧರ್ ಒಳಗಡೆನೆ ಮುರಳೀಧರ್ ಮತ್ತು ಅವ್ನು ನರೇಂದ್ರ ಬಾಬು ಅನ್ನುವಂಥ ಇನ್ನೊಬ್ಬ ಯಾವನು ಅವಿವೇಕಿ ಮಧಾಂಧ ಮಧೋನ್ಮತ್ತ ಆ ಒಳಗಡೆಯಿಂದ ಅವರು ಕಿರ್ಚಾಡಿ ಕಿರ್ಚಾಡಿದ್ದಾರೆ ಯಾರು ಡಿ ವೈ ಎಸ್ ಪಿ ಸಮ್ಮುಖದಲ್ಲೇ.
ಹ್ಮ್ ಹ್ಮ್
ಇನ್ನು ಇವ್ರ ಹತ್ರ ಏನು ಮಾತು ಅಂತ ಇವ್ರು ಹೊರಗೆ ಬಂದಿದ್ದಾರೆ. ಹೊರಗೆ ಬಂದಿರೋ ಅಷ್ಟೊತ್ತಿಗೆ ಅವನು ಮುರಳೀಧರ್ರು ಬಹುಶಃ ನೀವು ಅವನ ವಿಡಿಯೋಗಳು ಬೇರೆ ಬೇರೆ ಎಲ್ಲ ಬಂದಿದೆ ಅಲ್ವ ಈಗ ವೈರಲ್ ಆಗಿರುವಂಥದ್ದು, ಇವೆಲ್ಲ ನೋಡಿದ್ರೆ is not to himself, ಇಲ್ಲ ಅಧಿಕಾರದ ಮತ್ತಿರ್ಬೋದು, ಇಲ್ಲ ಯಾವುದೋ ಒಂದು ಮೇಲೇನೋ ಇನ್ನೊಂದು ಮೇಲೇನೋ ಹೆಂಡ ಕೊಡ್ಕೊಂಡೇ ಕಾರ್ಯನಿರ್ವಹಿಸ್ತಾ ಇರ್ಬೋದು. ಆತನಿಗೆ ಎಲ್ಲ ಕಳೆದ ಅದು ಕೆಲವೊಂದು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ ಆತನಿಗೆ, ಆಗ ಅದ್ರಲ್ಲಿ ಗೊತ್ತಾಗುತ್ತೆ.
ಹ್ಮ್
ಅಂದರೆ ಅದರೊಂದು ರೆಸಿಡ್ಯೂಸ್ ಇರುತ್ತೆ, ಕುಡಿದಿದ್ರೆ ಅಥವಾ ಏನಾದರೂ ತಗೊಂಡಿದ್ರೆ ಒಂದಷ್ಟು ದಿವಸಗಳ ಕಾಲ ಅದು ರೆಸಿಡ್ಯೂಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಇವರಿಗೆಲ್ಲ ಮಾಡ್ತಾರಲ್ವ ಆಟಗಾರರಿಗೆಲ್ಲ.
ಹೌದೌದು.
ಸೊ ಅದು ಹಾಗಾಗಿ ಈಗ ಈ ಕೂಡಲೇ ನನ್ನ ಪ್ರಕಾರ ಸರ್ಕಾರ ಆತನಿಗೆ ಏನಾದರೂ, ಯಾಕಂದ್ರೆ ಆತನ ನಡ್ಕೊಂಡಿರೋ ರೀತಿ ಹಲವು ಸಂದರ್ಭಗಳಲ್ಲಿ ಹೀಗೆ ಏನು ಆತನಿಗೆ ಭುಜದ ಮೇಲೆ ತಲೆ ಇದ್ದಂಗಿಲ್ಲ, ಅದು ಒಂಥರ ಏನೋ ಅದು ಮತ್ತಿನ ಮುದ್ದೆ ಅನಿಸುತ್ತೆ. ಸೊ ಬೇರೆ ಬೇರೆ ಹೆಣ್ಣುಮಕ್ಕಳ ಮೇಲೆ ಕೈ ಮಾಡಿರೋದು, ಎಳೆದಾಡಿರೋದು, ಹೊಡೆದಾಡಿರೋದು ಅವೆಲ್ಲ ನೋಡಿದ್ದೀವಲ್ವಾ. ಸೊ ಅವತ್ತು ಅದೇ ರೀತಿಯಲ್ಲೇ ನಮ್ಮ ರಘು ಜಾಣಗೆರೆ ಇನ್ನೊಬ್ಬರನ್ನ ಬಿಟ್ಟು ಮಿಕ್ಕ ಇಂದಿಬ್ಬರು ಆಚೆ ವಿಡಿಯೋ ಮಾಡ್ತಿದ್ದರು. ಚೆನ್ನಯ್ಯ ಅಂತ ಒಬ್ಬ ನಮ್ಮ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿ, ಇನ್ನೊಬ್ಬರು ಶ್ರೀನಿವಾಸ ಮೂರ್ತಿ, ಅವರು ಆಚೆ ನಿಂತ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಪತ್ರಕರ್ತರು ನಿಮ್ಮ ಹಾಗೇನೆ ಪತ್ರಕರ್ತರು ಒಬ್ಬರು ಸ್ಥಳೀಯ ಪತ್ರಕರ್ತರು ವಿಡಿಯೋ ಮಾಡ್ತಿರ್ತಾರೆ. ಅವ್ರನ್ನೂ ಎದುರಿಸಿ ಈ ನಮ್ಮ ಪಕ್ಷದ ಇಬ್ಬರನ್ನ ಅಟ್ಟಾಡಿಸ್ಕೊಂಡು ಹೋಗಿ ಇಟ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಅದರಲ್ಲಂತೂ ಆ ಚೆನ್ನಯ್ಯ ಅನ್ನುವಂಥ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿಯನ್ನ ಅದೇ ಸ್ಟೇಷನ್ನಿನ ಯಾವುದೋ ಒಂದು ದೆವ್ವ ಮೆಟ್ಕೊಂಡಿರುವಂಥ ಒಬ್ಬ lady inspector S I ಇರಬೇಕು ಆಕೆ.
ಹ್ಮ್
ನೀವೆಲ್ಲ ನೋಡಿದ್ ನಾನು ಇದನ್ನು ವಾಚ್ಯವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಎಲ್ಲ ನೋಡಿರೋದನ್ನ. ಏನು ಹೆಲ್ಮೆಟ್ ತಗೊಂಡು ದಡ್ ಎಲ್ಲರೂ ಪೊಲೀಸ್ ಮೂರ್ನಾಲ್ಕು ಜನ ಇಟ್ಕೊಂಡಿದ್ದಾರೆ. ಪಾಪ ಅವ್ನ ಪಾಡ್ಗೆ ಅವನು ಪೊಲೀಸ್ ಹಿಡ್ಕೊಂಡಿರುವಾಗ ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅವನೇನು ತಪ್ಪಿಸ್ಕೊಂಡು ಹೋಗ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ. ಇವಳು ಅವಳ ಬಂದು ಹೆಲ್ಮೆಟ್ ತಗೊಂಡು ರಫ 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 ಅಂತ ಹೊಡಿತಾಳೆ.
ಹ್ಮ್ ಹ್ಮ್ ಹ್ಮ್
ಏನು ಒಂದು ರೀತಿಯಲ್ಲಿ ಡಿಟೈನ್ ಆಗಿರುವಂಥ ವ್ಯಕ್ತಿಯನ್ನ ಸಾರ್ವಜನಿಕವಾಗಿ ಇನ್ಯಾವ ದೆವ್ವ ಮೆಟ್ಕೊಂಡಿದ್ರೆ ಅಥವಾ ಅವ ಮುರಳೀಧರ್ ಅನ್ನುವಂಥವನು ಇನ್ಯಾವ ಥರಕ್ಕೆ ಆ ಸ್ಟೇಷನಲ್ಲಿ ಕೆಲಸ ಮಾಡ್ತಾ ಇದ್ರೆ ಈ ತರಹದ ಅಮಾನವೀಯವಾದಂಥ ಬರ್ಬರವಾದಂತಹ ಸಾರ್ವಜನಿಕವಾಗಿ ಒಂದಿಷ್ಟು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ನೋಡ್ತಾ ಇದ್ದಾರೆ, ಯಾರೋ ನೋಡ್ತಾರೆ, ಒಂದು ಫೋಟೋ ತೆಗಿಬೋದು, ಒಂದು ವಿಡಿಯೋ.
ಹ್ಮ್
ಯಾಕಂದರೆ ಇದೇ ತರಹದ ಫೋಟೋಗಳನ್ನು ವಿಡಿಯೋಗಳನ್ನು ಹಿಂದೆ ತೆಗೆದಿದ್ದಾರೆ.
ಹ್ಮ್
ಇವರ ಹಲ್ಲೆ ದಬ್ಬಾಳಿಕೆಯನ್ನು ಯಾರು ಯಾವುದನ್ನು ಕಿತ್ಕೊಳ್ಳೋಕ್ಕಾಗಿಲ್ಲ, ಇದು ಅವ್ರ ಮನಸ್ಸಲ್ಲಿರೋದು.
ಹ್ಮ್ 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 ಹ್ಮ್
ಯಾಕಂದರೆ ನಾವು ನಮ್ಮ ಘಟನೆ ಆದ ಮೇಲೆ ಎಷ್ಟು ವಿಡಿಯೋಗಳು ಬಂದಿದೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರು ಮಾಡಿರುವಂತಹ ಹಲ್ಲೆ ದಬ್ಬಾಳಿಕೆ ಅಂತ ನಾವು ನೋಡಿದ್ರೆ ಎಷ್ಟೊಂದು ವಿಡಿಯೋಗಳು ಬಂದಿದೆ ಅಲ್ವಾ? ಏ ಯಾವ ವಿಡಿಯೋ ಬಂದರೆ ನಮ್ದೇನು ಕಿತ್ಕೊಳ್ತಾರೆ? ಇದೇ ಮನಸ್ಥಿತಿಲಿ ಆ ಹೆಣ್ಣು ಮಗಳು, ಆ ಲೇಡಿ ಪೊಲೀಸ್ ಅಧಿಕಾರಿ ಏನು ಚೆನ್ನೈನ ಹೊಡೆದಿರೋದು, ಒಳಗಡೆ ಮತ್ತೆ ಎಳ್ಕೊಂಡೋಗಿ ಇವನು ಹುಚ್ಚ ಯಾರೋನು ಮದು ಮುರಳೀಧರರು ಮೊದಲಿಗೆ ಮೊದಲು ಹೋದವ್ರನ್ನೂ ಹೊಡೆದಿದ್ದಾರೆ.
ಹ್ಮ್ ಮುರಳೀಧರ್ ಅಂತ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಮೂರು ಮೂರು ಜನ ಇಟ್ಕೊಂಡಿದ್ರಲ್ವಾ, ಅವ್ರು ಪ್ರಶ್ನೆ ಮಾಡಕ್ಕೆ ಹೋದಾಗ ಅವಾಗಲೂ ಹೊಡೆದಿದ್ದಾನೆ.
ಹ್ಮ್
ಮತ್ತೆ ಇವ್ರನ್ನೂ ಬಾಯಿಗೆ ಶ್ರೀನಿವಾಸ ಮೂರ್ತಿಗೆ ಮುಖಕ್ಕೆ ಪಂಚ್ ಮಾಡೋದಂತೆ, ಪಂಚ್ ಮಾಡಿದಾಗ ಅದು ಮುಖದ ಹತ್ರ ಬಾಯಲ್ಲೆಲ್ಲ ಹಲ್ಲು ರಕ್ತ ಬಂತಂತೆ, ಮತ್ತೆ ರಕ್ತ ನೋಡ್ಸ್ಕೊಂಡು ಮತ್ತೆ ಉದ್ದಾನೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮೊನ್ನೆ ತಾನೇ ನಾವು ನೋಡಿದ್ ಯಾವ ಸಿನಿಮಾ ಆ್ಯಕ್ಟ್ರು ಶೆಡ್ಡಲ್ಲಿ ಹಾಕೊಂಡು ಹೊಡೋದು ಕೊಂದಾಕ್ಬಿಟ್ಟ ಒಂದು ಅವರೆಲ್ಲ ಆರೇಳು ಜನ ಸೇರಿಕೊಂಡು. ಒಂಥರ ಒಂಥರ ಅದು ಮಾಬ್ ಹಿಸ್ಟೀರಿ ಆಗ್ಬಿಡುತ್ತೆ. ಒಂದು ಆರು ಆರೇಳು ಜನ ಐದಾರು ಜನ ಸೇರ್ಕೊಂಡಾಗ ಯಾವ್ದು ಅದ್ರಲ್ಲಿ ಮುಖ್ಯವಾಗಿರೋನೆ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಈ ಥರ ಆಡೋವಾಗ ಮಿಕ್ಕವರು ಸುಮ್ಮನೆ ಸುಮ್ಮನಾಗ್ಬಿಡ್ತಾರೆ, ಅವ್ರೊಂಥರ ಶಾಕ್ ಆಗ್ಬಿಡ್ತಾರೆ. ಅದೇ ಆಗಿದೆ ಆ ಪ್ರಕರಣದಲ್ಲಿ. ಇಲ್ಲೂ ಅಷ್ಟೇ, ಇನ್ಯಾರು ಅಲ್ಲಿ ಅಡ್ಡ ಹಾಕೋದಕ್ಕಾಗಲ್ಲ. ಆಮೇಲೆ ಪ್ರತಿಯೊಂದು ಸ್ಟೇಷನ್ನಲ್ಲಿನೂ ಸಿ ಸಿ ಟಿ ವಿ ಇರಬೇಕು ಅಂತ ಹೇಳ್ತಾರೆ, ಸಿ ಸಿ ಟಿ ವಿಗಳಿರೋದಿಲ್ಲ. ಕೊಂದೆ ಹಾಕ್ಬಿಡ್ತಿದ್ದ ಅವನೇನು, ನನಗೇನು ಅವ್ನು ರಿವಾಲ್ವರ್ ಯಾಕೆ ತೆಗ್ದಿಲ್ಲ ಅಂತ ಗೊತ್ತಿಲ್ಲ, ಮುಂದಕ್ಕೆ ಎಲ್ಲಿ ತೆಗಿತಾನೋ ಯಾವಾಗ ತೆಗಿತಾನೋ, ಅದೇನಾದರೂ ಹೆಚ್ಚು ಕಮ್ಮಿ ಅನಾಹುತಗಳಾದರೆ ಸರ್ಕಾರವೇ ಹೊಣೆ. ಇವಾಗೆಲ್ಲ ರಾಜ್ಯ ಎಲ್ಲ ನೋಡ್ತಾ ಇದೆ. ಸೊ ಇಷ್ಟಾಗುತ್ತೆ. ಆಮೇಲೆ ರಾತ್ರಿ ಇನ್ನೊಂದು, ನನ್ನ ಈ ಸಂದರ್ಭದಲ್ಲಿ ನೀವು ದಯವಿಟ್ಟು ಇದನ್ನು ಹಾಕಿ ಇದ್ದೀರಾ. ನಮ್ಮ ಮನೆಯಲ್ಲಿ, ನಮ್ಮ ಮನೆಯಿಂದ ಒಂದು ಎರಡು ನೂರು ಮೀಟ್ರ್ ದೂರದಲ್ಲೇ ಸುಮಾರು ಒಂದು ಇನ್ನೂರು ಮುನ್ನೂರು ಜಡ್ಜ್ಗಳು ವಾಸ ಮಾಡ್ತಾಯಿದ್ದಾರೆ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಸಿವಿಲ್ ಕೋರ್ಟ್ಗಳಲ್ಲಿ, ಕ್ರಿಮಿನಲ್ ಕೋರ್ಟ್ಗಳಲ್ಲಿ, J M F C, sessions ಕೋರ್ಟ್ಗಳಲ್ಲಿ ಕೆಲಸ ಮಾಡ್ತಿರುವಂತಹ ಅಥವಾ ಕಾರ್ಯನಿರ್ವಹಿಸ್ತಿರುವಂಥ ನ್ಯಾಯಮೂರ್ತಿಗಳು ಅಥವಾ ನ್ಯಾಯಾಧೀಶರುಗಳು, ಜಡ್ಜ್ಗಳು, ತಾ ಜಿಲ್ಲಾ ಮಟ್ಟದ ಸೆಷನ್ಸು ಮತ್ತು ತಾಲೂಕು ಮಟ್ಟದ ಜೆ ಎಮ್ ಎಫ್ ಸಿ ಕೋರ್ಟ್ಗಳ ನ್ಯಾಯಮೂರ್ತಿಗಳು ಇಲ್ಲೇ ವಾಸ ಮಾಡ್ತಿದ್ದಾರೆ. ನಾವು ಆಗಾಗ ವಾಕಿಂಗ್ ಹೋದಾಗ ಮನೆ, ನಮ್ಮ ಮನೆ ಯಾಕಂದರೆ judicial block Koramangala N G B, ರಾತ್ರಿ ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆ ಸುಮಾರೆಲ್ಲ ವಾಕ್ ಹೋದಾಗ ಅಥವಾ ಒಂದೊಂದು ಸಲ ರಾತ್ರಿ ಹತ್ತು ಗಂಟೆ ಅನ್ನೋ ಹತ್ತುವರೆ ಸುಮಾರು ನಾನು ಅಲ್ಲಿಂದ ಹೊರಗಡೆಯಿಂದ ಬಂದು ನೋಡ್ತಿರ್ತೀನಿ. ಅಲ್ಲಿ ಒಂದೆರಡೋ ಮೂರೋ ಜೀಪುಗಳು ನಿಂತಿರ್ತವೆ. ಆ ಜೀಪುಗಳ ಹತ್ರ ಪೊಲೀಸರು ಇರ್ತಾರೆ, ಇನ್ಯಾರೋ ಅಬ್ಬೆಪಾರಿಗಳು ಜನ ನಿಂತಿರ್ತಾರೆ, ಅವ್ರ ಜೊತೆ ಪೊಲೀಸರು ಅಬ್ಬೆಪಾರಿಗಳು ನಿಲ್ಸ್ಕೊಂಡಿರ್ತಾರೆ. ಒಳಗಡೆ ಏನು ಅವ್ರು ಹೋಗಿ ಬರೋದು ಮಾಡೋದು ಮಾಡ್ತಿರ್ತಾರೆ. ನೋಡಿದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಯಲ್ಲಿ ಬಂದು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಹೋಮ್ ಆಫೀಸ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ಯಾಕೆ ಇಷ್ಟು ಜನ ಇದ್ದಾರೆ ಅಂತ ಕೇಳಿದ್ರೆ, ಅಂದರೆ ಯಾರನ್ನಾದ್ರೂ ಫಿಟ್ ಮಾಡಬೇಕು, ಯಾರ ಹತ್ರ ದುಡ್ಡು ತಗೊಂಡಿದ್ದೀವಿ, ಇವನ್ನೇನಾದರೂ ಮಾಡಿ ಇವತ್ತು ದುಡ್ಡು ತಗೊಂಡಿರೋದಕ್ಕೆ ಇವನ್ನ ನಾವು ಅಪೋನೆಂಟಿಂದ ದುಡ್ಡು ತಗೊಂಡಿದ್ದೀವಿ, ಇವನ್ನ ಜೈಲಿಗೆ ಕಳಿಸ್ಲೇಬೇಕು ಅಂದರೆ ಪೊಲೀಸರು ಮಾಡುವ ಹಲ್ಕಾ ಕೆಲಸದಲ್ಲಿ ನಂಬರ್ ಒನ್ ಏನಂದರೆ ಹೋಮ್ ಆಫೀಸಲ್ಲಿ ಪ್ರೆಸೆಂಟ್ ಮಾಡ್ಬಿಡೋದು. ಅಂದರೆ ಈಗ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಜಡ್ಜ್ ಮುಂದೆ ನಿಲ್ಲಿಸಬೇಕು ಅಂತ ಇದೆ.
ಹ್ಮ್ ಹ್ಮ್
ನೀವು ಜುಡಿಷಿಯಲ್ ಕಸ್ಟಡಿನಾದರೂ ಕೇಳಿ, ಪೊಲೀಸ್ ಕಸ್ಟಡಿಗಾದರೂ ಕೇಳಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಇವ್ರೇನು ಮಾಡ್ತಾರೆ ಇವತ್ತು, ಅವತ್ತು ಅದೇ ಪ್ರಕರಣದಲ್ಲಿ ತಗೊಳ್ಳಿ, ಮೂರು ಗಂಟೆ ನಾಲ್ಕು ಗಂಟೆನಲ್ಲಿ ಇವರನ್ನ ಡಿಟೈನ್ ಮಾಡಿರೋದು. ಇವ್ರದ್ದು ಎಫ್ ಐ ಆರ್ ಎಲ್ಲ ಹಾಕಿ ಮುಗಿಸೋಷ್ಟೊತ್ತಿಗೆ ನಾಲ್ಕು ಗಂಟೆ ಐದು ಸಾರಿ ಏಳು ಆರು ಏಳು ಗಂಟೆ ಆಗ್ಬಿಟ್ಟಿದೆ. ಅಂದರೆ ಮಾರನೇ ದಿವಸ ಇನ್ನೂ ಐದಾರು ಗಂಟೆ ತನಕ ಇವರಿಗೆ ಸಮಯ ಇದೆ ಪೊಲೀಸರಿಗೆ.
ಹ್ಮ್
ಮಾರನೇ ದಿವಸ ಕೋರ್ಟಲ್ಲಿ ತಗೊಂಡು ಇಡೀ ದಿವಸ ಟೈಮಲ್ಲಿ ಬೇಕಾದ್ರೂ ಕೋರ್ಟ್ ಮುಂದೆ ನಿಲ್ಲಿಸ್ಬೋದು. ಆದರೆ ತರಾತುರಿಯಲ್ಲಿ ರಾತ್ರಿ ಹನ್ನೊಂದುವರೆನಲ್ಲಿ ನೆಲಮಂಗಲ ಸ್ಟೇಷನ್ ಇದು ಜಡ್ಜ್ ಮುಂದೆ ಕರ್ಕೊಂಡೋಗಿದ್ದಾರೆ. ಇಲ್ಲೂ ಅಷ್ಟೇ, ಯಾಕಂದರೆ ಆ ಸಮಯದಲ್ಲಿ ಕರ್ಕೊಂಡಾಗ ಕರ್ಕೊಂಡೋದಾಗ ಇವರು ಪರವಾಗಿ ಬೇಲ್ ಕೊಡೋದಕ್ಕಾಗಲಿ ಅಥವಾ ವಾದ ಮಾಡೋದಕ್ಕಾಗಲಿ ಯಾರೂ ಸಿಗಬಾರದು
ಹ್ಮ್ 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 ಹ್ಮ್
ಅಂತ ಇಂತಹ ಲುಚ್ಚ ಕೆಲಸ ಪೊಲೀಸರು ಮಾಡೋದನ್ನು ಬಿಡಬೇಕು. ಮತ್ತು ಈ ನ್ಯಾಯಾಧೀಶರು, ಜಡ್ಜ್ಗಳು, ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದನ್ನು ಎನ್ಕರೇಜ್ ಮಾಡಿಬಿಡಿ.
ಹ್ಮ್
ಬಂದ್ರಾ ಏ ಹೋಗ್ರಪ್ಪ ಕರ್ಕೊಂಡೋಗಿ ಅವ್ರಿಗೆ ಊಟ ಕೊಡಿಸಿ ತಿಂಡಿ ಕೊಡಿಸಿ, ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಲಿ ಬಂದ್ರಾ ಅವ್ರಿಗೆ ಜ ಲಾಯರ್ ಇಲ್ಲ ಏನೂ ಇಲ್ಲ, ಅವ್ರು ಬೇಕಾದ್ರೆ ನಾಳೆ ಬೆಳಗ್ಗೆ ಪ್ರೆಸೆಂಟ್ ಮಾಡೋದು ಟೈಮ್ ಇದೆ. ಯಾಕಂದರೆ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಅಂತೀರಾ, ನಾಳೆ ಬೆಳಗ್ಗೆ ಹನ್ನೊಂದು ಹತ್ತುವರೆ ಕೋರ್ಟ್ ಶುರು ಆಗುತ್ತೆ, ಹತ್ತುವರೆ ಕೋರ್ಟಲ್ಲಿ ಪ್ರೆಸೆಂಟ್ ಮಾಡಿ. ಈಗ ನಾನು ಹನ್ನೊಂದು ಹನ್ನೆರಡು ಗಂಟೆನಲ್ಲಿ ನನ್ನ ಮಕ್ಕಳು ಮಲಗಿದ್ದಾರೆ, ಹೆಂಡತಿ ಮಲಗಿದ್ದಾರೆ, ಅಥವಾ ನಾನು ಗಂಡ ಮಲಗಿದ್ದಾನೆ, ಅದೆಲ್ಲ ಬಿಟ್ಟು ನಾನು ಇಲ್ಲಿ ಬಂದು ನಿಮ್ಮ ಮುಂದೆ ಈತನಿಗೆ ಕೊಡೋದು ಇದೆಲ್ಲ ಮಾನವೀಯತೆ ಅನಿಸುತ್ತಾ? ಮತ್ತು ಆತನ ಹಕ್ಕುಗಳು ಅವ್ರು ಪ್ರೊಟೆಕ್ಟ್ ಆಗಲಿ, ನಾಳೆ ಬೆಳಗ್ಗೆ ಹತ್ತುವರೆ ಕೊಂಡು ಫಸ್ಟ್ ನಿಮ್ಮ ಕೇಸ ತಗೊಳ್ತೀನಿ ಅಂತೇಳಿ ಕಳಿಸ್ಬೇಕು. ಒಳ್ಳೆ ಮಾತಲ್ಲಿ ಹೇಳಿ ಹೋಗಿ ಊಟ ಗೀಟ ಕೊಟ್ಟು ಅವ್ರಿಗೆ ರಾತ್ರಿ ನಿಮ್ಮ ಸ್ಟೇಷನಲ್ಲಿ ಲಾಕಪ್ ಇರುತ್ತೆ, ಲಾಕಪ್ಪಲ್ಲಿ ಜ ಹೊರಗಡೆ ಚೇರ್ ಮೇಲೆ ಕೂರಿಸಿ ಕೂರಿಸಿ ಎಲ್ಲ ಅದೇನು ತಪ್ಪಿಸ್ಕೊಂಡು ಹೋಗಲ್ವಲ್ಲ ಆ ಥರಕ್ಕೆ ನೋಡಿಕೊಂಡು ಒಂದು ನಿಮ್ಮ ಇದರಲ್ಲಿ ಹಾಕಿ ಇಟ್ಕೊಂಡು ಬೆಳಗ್ಗೆ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ಬೋದು. ಹೇಳ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಮ್ಮ ಪ್ರಕರಣದಲ್ಲೂ ಅದೇ ಆಗಿದೆ. ಮೊದಲಿಗೆ ಮೂರು ಜನನ ಒಂದು ಟೈಮ್ ಕರ್ಕೊಂಡು ಹೋಗಿದ್ದಾರೆ ರಾತ್ರಿ ಹನ್ನೊಂದು ಗಂಟೆನಲ್ಲಿ.
ಹ್ಮ್
ಅವ್ರಿಗೆಲ್ಲ ಮೆಡಿಕಲ್ ಟೆಸ್ಟ್ ಎಲ್ಲ ಮಾಡಿಸಿ ಹನ್ನೊಂದು ಗಂಟೆಗೆ ಹೋದಾಗ ಅಷ್ಟೊತ್ತಿಗೆ ನಮ್ಮ ಲಾಯರ್ಗಳು ರೆಡಿ ಇದ್ರು ನೆಲಮಂಗಲದಲ್ಲಿ ಜಡ್ಜ್ ಹತ್ರ.
ಓಕೆ
ಸೊ ಆ ಮೂರು ಜನಕ್ಕೆ ಬೇಲಾಗುತ್ತೆ.
ಹ್ಮ್
ಎರಡು ಅದಾದ ನಂತರ ಇವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. ಇವರಲ್ಲಿ ಆ ಅದೇ ಏನೋ ಹೆಣ್ಮಕ್ಳನ್ನ ಹೊಡೆದ್ಬಿಟ್ರು ಹಾಗೆ ಹೀಗೆ ಅಂತ ಮಾಮೂಲಿ ಪೊಲೀಸರು ಎಷ್ಟು ಥೋ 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 ಪೊಲೀಸರು ಪೊಲೀಸರು ಈ ಮಟ್ಟಕ್ಕೆ ಸುಳ್ಳುಗಳನ್ನು ಹೇಳಬಾರ್ದು.
ಹ್ಮ್
ಈ ಮಟ್ಟಕ್ಕೆ ಸುಳ್ಳುಗಳು ಹೇಳಿ ಗದ್ ಶಾಪ, ಜನರ ಶಾಪ ತಡದೇ ಬಿಡೋದಿಲ್ಲ. ಹಾಗಾಗಿ ಇಲ್ಲಿ ಯಾವುದೋ ಒಂದು ಟೆಕ್ನಿಕಲ್ ಸಮಸ್ಯೆ ಅಂದರೆ ಇದಕ್ಕೆ ಸಾಧ್ಯವಾದರೆ ಇವರು ಯಾರು ಪಿ ಪಿ ಅಬ್ಜೆಕ್ಷನ್ಸ್ ಹಾಕಲೇಬೇಕು ಅನ್ನುವಂತಹ ಒಂದು ಕಾರಣವನ್ನು ಕೊಟ್ಟು ಮಾರನೇ ದಿವಸಕ್ಕೆ ಹಾಕ್ತಾರೆ. ಸೊ ಹಾಗಾಗಿ ಅವರು ಆರು ಜನರನ್ನ ರಾತ್ರಿ ಎರಡು ಗಂಟೆ ಮೂರು ಗಂಟೆ ಸುಮಾರಲ್ಲಿ ಪರಪ್ನಗರ ಜೈಲಿಗೆ ಕಳಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಬಹುಶಃ ಎರಡೂವರೆ ಮೂರಕ್ಕೇನೋ ಪರಪ್ಪನ ಅಗ್ರಹಾರ ಜೈಲಿಗೆ ಎಂಟ್ರ್ ಆಗೋದು. ಸೊ ಅದು ಮಾಮೂಲಿ ಮಾರನೇ ದಿವಸ ಕೋರ್ಟಲ್ಲಿ ಬರುತ್ತೆ, ಕೋರ್ಟಲ್ಲಿ ಜಡ್ಜು ಅವೆಲ್ಲ ಗೊತ್ತಾಗ್ಬಿಡುತ್ತಲ್ಲ ಜಡ್ಜ್ಗಳಿಗೆ, ಪೊಲೀಸರು ಮಾಡೋ ಕೆಲಸಗಳು ಅವೆಲ್ಲ ಗೊತ್ತಿಲ್ಲದೆ ಏನಿಲ್ಲ. ಈ ಥರದ ಪ್ರಕರಣಗಳಲ್ಲಿ ಇಷ್ಟು ಹತ್ತಾರು ಪ್ರಕರಣಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರಿಗೆ ರಾಜ್ಯಾದ್ಯಂತ ಜಡ್ಜ್ಗಳು ಅವರ ಹಕ್ಕುಗಳನ್ನು ಗೌರವಿಸಿ ಅಥವಾ ಆ ಸಮ ಸಂದರ್ಭವನ್ನು ಪರಿಗಣಿಸಿ ಬೇಲ್ ಕೊಟ್ಟಿದ್ದಾರೆ, ಇಂಟ್ರಿಮ್ ಬೇಲ್ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲೂ ಹಾಗೆ ಆಯಿತು.
ಹ್ಮ್
ಸೊ ಇದು ಒಟ್ಟಾರೆಯಾಗಿ ಇದು ಮೊದಲ ಪ್ರಕರಣ ಅಲ್ಲ, ನಮ್ಮ ವಿಚಾರವಾಗಿ ಆಗ್ತಾ ಇರೋದು ಮೊದಲು. ಈಗ ನನ್ನ ಮೇಲೇನೆ ಹನ್ನೆರಡು ಕೇಸ್ ಇದೆ, ಹನ್ನೆರಡರಲ್ಲಿ ಎರಡು ಈಗ ಇದೆ, ಇನ್ನೊಂದು ನಾಲ್ಕೈದು ದಿವಸದಿಂದ ಒಬ್ಬ ಆಗಿದೆ, ಒಬ್ಬ ದುರಹಂಕಾರಿ, ಅಯೋಗ್ಯ, ನಾಲಾಯಕ್, ಅಧಮ ಮಧೋನ್ಮತ್ತ ಹಾಕಿದ್ದಾನೆ.
ಹೌದು ಹ್ಮ್
ನಾನು ಆ ವಿಚಾರದಾಗ ಮಾತಾಡೋಕೋಲ್ಲ, ಯಾಕಂದರೆ ಅದು ಸ್ವಲ್ಪ ಬೇರೆ ಬೇರೆ ಇದ್ದಿರೋದ್ರಿಂದಾಗಿ ಅವನಿಗೂ ನಾವು ಪಾಠ ಕಲಿಸ್ತೀವಿ. ಪೊಲೀಸರು ಜನರ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೆ, ಜನರ ಮೇಲೆ ಯಾರೋ ದಬ್ಬಾಳಿಕೆ ಮಾಡುವಂಥ ಸಂದರ್ಭದಲ್ಲಿ ಆ ದಬ್ಬಾಳಿಕೆಯನ್ನು ನಿಲ್ಲಿಸೋದಕ್ಕೆ, ತಪ್ಪಿತಸ್ಥರಿಗೆ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸೋದಕ್ಕಂತ ನೇಮಕ ಆಗಿರೋದು. ಇದು ಪೊಲೀಸರೇ ಅಪರಾಧಿಗಳಾಗ್ಬಿಟ್ರೆ ಹೇಗೆ ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮೊನ್ನೆ ಯಾವನ ನಮ್ಮೂರ ಹತ್ರ ಆನೇಕಲ್ ತಾಲೂಕು ಸೂರ್ಯನಗರ ಸೂರ್ಯ ಸಿಟಿನಲ್ಲಿ ಇನ್ಸ್ಪೆಕ್ಟರ್ ಒಬ್ಬ ಅದೇನೋ ಎರಡು ಕೆ ಜಿ ಚಿನ್ನ ಇದ್ರೆ ಒಂದು ಕೆ ಜಿ ಚಿನ್ನನ ಕರಗಿಸಿ ಹೆಂಡತಿಗೆ ಮಾಡಿಕೊಟ್ನಂತೆ. ಆ ತಲಘಟ್ಟಪುರ ಪೊಲೀಸ್ ಸ್ಟೇಷನಲ್ಲಿ ಇನ್ನೊಂದು ಕೇಸಲ್ಲಿ ಇವ್ರು ನಮ್ಮ ಮನೇಲಿ ನಲ್ವತ್ತು ಮೂವತ್ತು ನಲ್ವತ್ತು ಲಕ್ಷ ಚಿನ್ನ ಬೆಳ್ಳಿ ಆಭರಣ ಕಳ್ತನ ಆಗಿದೆ ಅಂತ ದೂರು ಕೊಟ್ಟರು, ಒಂದು ಎಫ್ ಐ ಆರ್ ಮಾಡಿದಿರಾ, ಎದುರು ಪಾರ್ಟಿಯನ್ನು ಕರೆಸಿ ಅವನ ಹತ್ರ ಡೀಲ್ ಮಾಡಿಕೊಂಡು ತಗೋ ನಿಂದು ಅಂತ ಹೇಳಿ ಒಂದು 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 ಕೇಸೇ ಇಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಆದ್ರೂ ಅಲ್ಲೇ ಕೊಟ್ಟು ಲೇವಾದೇವಿ ಮಾಡ್ತಾರೆ, ಸೈಟ್ಗಳು ವ್ಯಾಪಾರ ಮಾಡ್ತಾರೆ. ಅವನೇ ಅವನ ಒಬ್ಬ ಕಿಶೋರ್ ಭರಣಿ ಅಂತ ಒಂದ್ಸಲ ಆ ಪ್ರಕರಣದಲ್ಲೂ ಅಷ್ಟು ರಾತ್ರಿ ಹನ್ನೆರಡು ಗಂಟೆನಲ್ಲಿ ಬೇಲಾಗಿತ್ತು ಇಲ್ಲಿ ನಮ್ಮವರಿಗೆ, ಇದೇ ರಘು ಜಾನಗಿರಿ ಅವ್ರ ಮೇಲೆ. ಅವರು ಹಾಗೇನೆ ಸಿವಿಲ್ ಮ್ಯಾಟ್ರಲ್ಲಿ ಏನೋ ಇದಕ್ಕೆ ನಾನು ಕಾಲಿಗೆ ಬಿದ್ದಿದ್ದೆ, ನಿಜವಾಗ್ಲೂ ಸರ್ ಶಿರಸಾಷ್ಟಾಂಗ ಅಷ್ಟಾಂಗ ಅಂತಾರಲ್ವಾ, ತಲೆ ಕೈ ಹಣೆ ಎದೆ ಕಾಲು ಅಂತೆಲ್ಲ ಅಷ್ಟಾಂಗ, ಶಿರಸಹಿತ ಸಾಷ್ಟ ಅಂಗ, ಶಿರಸಾಷ್ಟಾಂಗ, ತಲೆ ಬಿಟ್ಟು ಎಂಟು ಅಂಗಗಳನ್ನು ನೆಲಕ್ಕೆ ಒತ್ತಿ ಅವನಿಗೆ ಕಿಶೋರ್ ಭರಣಿಗೆ ದನ್ನ ನಾನು ನಮಸ್ಕಾರ ಮಾಡಿದ್ದೆ.
ಹ್ಮ್ <laughs> ಓಕೆ ಹ್ಮ್ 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 ಹ್ಮ್
ತುಂಬ ಅದ್ಭುತವಾದ ಕೆಲಸ ಮಾಡ್ತಾಯಿದ್ದೀರಾ, ಧರ್ಮದ ಕೆಲಸ ಮಾಡ್ತಾಯಿದ್ದೀರಾ, ನ್ಯಾಯದ ಕೆಲಸ ಮಾಡ್ತಿದ್ದೀರಾ, ನಿಮಗೆ ಅಭಿನಂದನೆಗಳು ಅಂತ ಹೇಳಿದ್ದೆ. ಆತನಿಗೆ ಇನ್ನೊಬ್ಬ ಅವನು ಯಾವನೋ ಹುಚ್ಚ ಕೇಶವಮೂರ್ತಿ ಅಂತಿದ್ದ, ಅವನಿಗೆ ಕೋರ್ಟು ಅಥವಾ ದೂರುಗಳ ಪ್ರಾಧಿಕಾರ, ಪೊಲೀಸ್ ದೂರುಗಳ ಪ್ರಾಧಿಕಾರವೇ ಅವನಿಗೆ ಛೀಮಾರಿ ಹಾಕಿತ್ತು. ಅಂಥವ್ರಿಗೆಲ್ಲ ನಾವು ಧನ್ಯವಾದ ಮಾಡಿದ್ದೀವಿ, ಸನ್ಮಾನ ಮಾಡಿದ್ದೀವಿ, ಕಾಲಿಗೆ ಬಿದ್ದಿದ್ದೀವಿ, ಏನೋ ಬದಲಾಗಲಿ ಅಂತ. ಆದರೆ ಇದು ನಿಜಕ್ಕೂ ವ್ಯವಸ್ಥೆ ಆಗಿದೆ. ಅವರು ದುಡ್ಡು ಕೊಟ್ಟು ಬರ್ತಾರೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಒಳ್ಳೆಯ ಅಭಿರುಚಿಗಳಿರೋದಿಲ್ಲ. ಒಂದು ದಿವಸ ನಾನು ಹೀಗೆ ಹೇಳಬೇಕು ನಿಮಗೆ, ಹಿರೇಕೆರೂರಲ್ಲಿ ಒಂದು ಅಭಿಯಾನಕ್ಕೆ ಹೋಗಿದ್ವಿ, ತಾಲೂಕು ಕಚೇರಿ ಲಂಚಮುಕ್ತ ಕರ್ನಾಟಕ ಅಭಿಯಾನ. ನಮ್ಮವ್ರು ಒಳಗಡೆ ಎಲ್ಲ ಇದ್ದಂಗೆ ನಾನೊಂದು ಅಲ್ಲೇ ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರೋ ತಾಲೂಕು ಆಫೀಸ್ ಪಕ್ಕದಲ್ಲಿರೋ ಹೋಟ್ಲಲ್ಲಿ ಕಾಫಿ ಕುಡಿತಾ ಇದ್ದೆ. ಒಬ್ಬ ಪೊಲೀಸನ್ನು ಬಂದು, ಇವತ್ತಲ್ಲ ನಾನು ಹೇಳ್ತಾರೆ ನಾಲ್ಕು ವರ್ಷದಿಂದ, ಸರ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಐವತ್ತು ಪರ್ಸೆಂಟ್ ಹೆಚ್ಚು ಜನ ಕುಡಿತಾರೆ ಸರ್, ಕೆಲಸದ ಒತ್ತಡ ಬೇರೆ ಬೇರೆ ಕಾರಣಗಳಿಂದಾಗಿ ದೊಡ್ಡ ಪಿಡುಗಾಗಿದೆ ಸರ್ ಅಂತ.
ಓಕೆ
ಸೊ ಹೀಗಿರುವಾಗ ಅವ್ರು ಯಾವ ಥರಕ್ಕೆ ಒಳ್ಳೆಯ ಅಭಿರುಚಿಗಳಿಲ್ಲ, ಒಂದು ಒಳ್ಳೆ ಪುಸ್ತಕ ಓದಲ್ಲ. ಮೇಲಧಿಕಾರಿಗಳು ಬಹಳ ಕೆಟ್ಟದಾಗಿ ಏಕವಚನದಲ್ಲಿ ಇವಾಗ್ಲೂ ಬೈತಾರೆ. ಹೆಣ್ಣು ಮಕ್ಕಳಿಗೆ ಮೇಲಧಿಕಾರಿಗಳು ದುರ್ಬಳಕೆ ಮಾಡ್ಕೊಳ್ತಾರೆ. ನಿನ್ನೆ ತಾನೇ ಒಬ್ಬ ಹಿರೇಕೆರೂರು, ಅದೇ ಹಿರೇಕೆರೂರು ನಾನು ಹೇಳ್ತಾ ಇದ್ದೆ, ಇವಾಗೇನೋ ಹಿರೇಕೆರೂರು ಅಂತ ಪ್ರಾಸಂಗಿಕ ಇದಾಗಿ ಬಂತು, ಅದೊಂಥರ ಅಚಾನಕ್ಕಾಗಿ.
ಹ್ಮ್ ಹ್ಮ್
ಹಿರೇಕೆರೂರಿನ ಸ ಇನ್ಸ್ಪೆಕ್ಟ್ರು ನಿನ್ನೆ ಕೆಲಸದಿಂದ ಅಮಾನತಾಗಿದ್ದಾನೆ. ಯಾಕೆಂದರೆ ಆತ ಕೆಳಗಿನ ಮಹಿಳಾ ಅಧಿಕಾರಿಗೆ ಏನು ಅಶ್ಲೀಲವಾದ ಮೆಸೇಜ್ಗಳನ್ನ ಕಳಿಸಿದ್ದಾನೆ ಅಂಥೇಳಿ.
ಹ್ಮ್.
ಇದೊಂದು ರೀತಿಯಲ್ಲಿ ಹೊಲಸದ್ದೋಗಿದೆ, ಹೊಲಸೆದ್ದೋಗಿದೆ. ಈ ಮಾನ ಮರ್ಯಾದೆ ಇರುವಂಥ ಪೊಲೀಸರು ಇಲ್ವೇ ಇಲ್ವೇನೋ ಅನ್ನುವಂಥ ಪರಿಸ್ಥಿತಿ ಇದೆ. ಮತ್ತು ಇವರು ಮೇಲಧಿಕಾರಿಗಳಿಗೆ ಇವರು ನೆಕ್ಕೋದು, ಇವರ ಅಧಿ ಕೆಳಗಿನ ಅಧಿಕಾರಿಗಳಿಂದ ಇವ್ರು ನೆಕ್ಕಿಸ್ಕೊಳ್ಳೋದು, ಯಾವುದನ್ನ ಅಂತ ನಾನೇನು ಹೇಳೋದಿಲ್ಲ.